ಕೆಲಸಗಾರನಿಂದಲೇ ಚಿನ್ನದ ಅಂಗಡಿಗೆ ಲೂಟಿ ಮಾಡಲಾಗಿದೆ. 1 ಕೆಜಿ 93 ಗ್ರಾಂ ಚಿನ್ನವನ್ನ ಕದ್ದು ಕಿಡಿಗೇಡಿ ಪರಾರಿಯಾಗಿದ್ದಾನೆ. ಕೆಲಸಗಾರನಿಂದಲೇ ಚಿನ್ನದ ಅಂಗಡಿಯನ್ನ ಲೂಟಿ ಮಾಡಿದ್ದಾನೆ. ಅಲ್ಲಿ ಕೆಲಸ ಮಾಡ್ಕೊಂಡಿದ್ದ ಚಿನ್ನದ ಅಂಗಡಿಯಲ್ಲಿ, ಆ ಚಿನ್ನದ ಅಂಗಡಿಯನ್ನ ಲೂಟಿ ಮಾಡಿದ್ದಾನೆ. 1 ಕೆಜಿ 93 ಗ್ರಾಂ ಚಿನ್ನವನ್ನ ಕದ್ದೊಯ್ದಿದ್ದಾನೆ. ಕೋಲಾರದ ರಾಬರ್ಟ್ ಸನ್ ಪೇಟೆಯಲ್ಲಿ ನಡೆದಿರುವಂತಹ ಘಟನೆ ಇದು. ನಿತೀಶ್ ಕುಮಾರ್ ಅನ್ನೋರಿಗೆ ಸೇರಿರುವ ಶಾಪ್ ಇದು. ಇಲ್ಲಿ ಕೆಲಸ ಮಾಡ್ಕೊಂಡಿದ್ದ ಮಾಲೀಕ ಶೌಚಾಲಯಕ್ಕೆ ಹೋಗಿ ಬರೋಷ್ಟರಲ್ಲಿ ಕಳ್ತನ ಮಾಡಿದ್ದಾನೆ. cctv ಪರಿಶೀಲನೆ ನಡೆಸಿದಾಗ ನಿತೀಶ್ ಗಾಬರಿಯಾಗಿದ್ದಾನೆ. ಏನೋ ಕೆಲಸ ಕೊಡಿ ಅಂತ ಬಂದಿರ್ತಾರೆ, ಆ ಸಂದರ್ಭದಲ್ಲಿ ಕೆಲಸಕ್ಕೆ ಅಂತ ಸೇರಿಸ್ಕೊಂಡಿರ್ತಾರೆ. ಆದ್ರೆ ಈ ರೀತಿಯಾಗಿ ಕಳ್ಳತನ ಮಾಡಿದ್ರೆ ಇನ್ನ ಯಾರನ್ನ ನಮ್ ಕೆಲಸ ಕೊಡೋದು ಅಂತ ಯೋಚನೆ ಮಾಡ್ಬೇಕಷ್ಟೇ. ಸುರೇಂದ್ರ ಎನ್ನುವವರ ಮೂಲಕ ಕೆಲಸಕ್ಕೆ ಸೇರಿದಂತೆ ಈತ. ಸದ್ಯಕ್ಕೆ ಯಶ್ ಹಾಗೂ ಸುರೇಂದ್ರ ವಿರುದ್ಧ ಎಫ್ಐಆರ್ ಅನ್ನು ಕೂಡ ಪೊಲೀಸರು ದಾಖಲು ಮಾಡಿಕೊಂಡಿದ್ದಾರೆ. ಅಂದ್ರೆ ಈ ಮೊದಲು ಎಲ್ಲಿ ಕೆಲಸ ಮಾಡ್ತಾ ಇದ್ರು, ಅಲ್ಲಿ ಏನಾದ್ರೂ ಇದೇ ರೀತಿಯ ಕೃತ್ಯವನ್ನ ಎಸಗಿದ್ದಾರಾ, ಅದೆಲ್ಲದರ ಬಗ್ಗೆ ಕೂಡ ಪೊಲೀಸರು ಸದ್ಯಕ್ಕೆ ತನಿಖೆಯನ್ನ ಮಾಡ್ತಾರೆ. 1 ಕೆಜಿ 93 ಗ್ರಾಂ ಚಿನ್ನವನ್ನ ಕದ್ದು ಈ ಕಿಡಿಗೇಡಿ ಸದ್ಯಕ್ಕೆ ಪರಾರಿಯಾಗಿದ್ದಾನೆ. ಆತನ ಹುಡುಕಾಟವನ್ನ ಪೊಲೀಸರು ಮಾಡ್ತಿದ್ದಾರೆ.